ಶಾಲೆ ಪ್ರಾರಂಭ. ಬನ್ನಿ ಬನ್ನಿ ಮಕ್ಕಳೇ, ಶಾಲೆ ಶುರು ಆಗಿದೆ. ಬನ್ನಿ ಬನ್ನಿ ಮಕ್ಕಳೇ, ಪಾಠ ಶುರು ಮಾಡುವೆವು. ನಿಮಗಾಗಿ ಕಾದಿವೆ ಪಠ್ಯಪುಸ್ತಕಗಳು, ನಿಮಗಾಗಿ ಕಾದಿವೆ ಸಮವಸ್ತ್ರಗಳು. ಎಂಟನೇ ತರಗತಿಗೆ ದಾಖಲಾತಿ ಆಂದೋಲನ, ಒಂಬತ್ತು ಹತ್ತನೇ ತರಗತಿಗಳಿಗೆ ಸೇತುಬಂಧ ಪುನರಾವರ್ತನೆ. ಎಲ್ಲ ಶಿಕ್ಷಕರೂ ಸಹ ನಿಮಗಾಗಿ ಕಾದಿಹರು, ನಿಮಗೆ ಬೋಧನೆ ಮಾಡಲು ತುದಿಗಾಲಲ್ಲಿ ನಿಂತಿಹರು. ಬನ್ನಿ ಬನ್ನಿ ಮಕ್ಕಳೇ, ಶಾಲೆ ಶುರು ಆಗಿದೆ. ಬನ್ನಿ ಬನ್ನಿ ಮಕ್ಕಳೇ, ಪಾಠ ಶುರು ಮಾಡುವೆವು.